ಸೋಮಣ್ಣ ಮತ್ತು ಯಡಿಯೂರಪ್ಪ ಹೈಕಮಾಂಡ್ ಭೇಟಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾಧುಸ್ವಾಮಿ ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ. ಬಹಳ ಮುಖ್ಯವಾಗಿ ನಾನು ವಿಘ್ನೇಶ್ವರ ಇದ್ದ ಹಾಗೆ, ಸೋಮಣ್ಣ ಸುಬ್ರಹ್ಮಣ್ಯ ಇದ್ದ ಹಾಗೆ, ಗಣೇಶ ಅವರ ಅಪ್ಪ ಅಮ್ಮನನ್ನು ಸುತ್ತಿ ನಿಂತುಕೊಳ್ತಾನೆ, ಸುಬ್ರಹ್ಮಣ್ಯ ಹೋದವನು ಬರಲೇ ಇಲ್ಲ ಅಂತ ಮಾಧುಸ್ವಾಮಿ ಹೇಳಿದ್ದಾರೆ. ತುಮಕೂರು ಲೋಕಸಭಾ ಕ್ಷೇತ್ರ ಅಂದ ಸಂದರ್ಭದಲ್ಲಿ ಬಹಳಷ್ಟು ಬೆಳವಣಿಗೆಗಳಾಗ್ತಾ ಇದ್ದಾವೆ. ಲೋಕಸಭಾ ಟಿಕೆಟ್ ಆಕಾಂಕ್ಷಿಗಳ ಪಟ್ಟಿ ಬಹಳ ದೊಡ್ಡದು. ಸೋಮಣ್ಣ ಶತಾಯಗತಾಯ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಈ ಬಾರಿ ಲೋಕಸಭಾ ಚುನಾವಣೆಯಲ್ಲಿ ತಮ್ಮ ರಾಜಕೀಯ ಬೆಳವಣಿಗೆಗಳನ್ನು ಮುಂದುವರಿಸೋದಕ್ಕೆ ಮತ್ತು ತಮ್ಮ ಪುತ್ರನ ರಾಜಕೀಯ ಬೆಳವಣಿಗೆಗೆ ಒಂದಷ್ಟು ಪ್ರಯತ್ನಗಳು. ಮಗದೊಂದು ಕಡೆ ಮಾಧುಸ್ವಾಮಿ ಕೂಡ ಟಿಕೆಟ್ ಆಕಾಂಕ್ಷಿಯಾಗಿದ್ದಾರೆ, ತಮ್ಮದೇ ಆದಂಥ ಪ್ರಯತ್ನವನ್ನ ಮಾಡ್ತಿದ್ದಾರೆ. ತುಮಕೂರು ಲೋಕಸಭಾ ಕ್ಷೇತ್ರ ಅಂತ ಹೇಳಿದ್ರೆ ಪಟ್ಟಿ ಬಹಳ ದೊಡ್ಡದಾಗೇ ಇದೆ. ಇನ್ನೂ ಹಲವಾರು ಜನ ಲೋಕಸಭಾ ಕ್ಷೇತ್ರ ತುಮಕೂರಿನಿಂದ ಟಿಕೆಟ್ ಸಿಗುತ್ತೆ ಅನ್ನುವಂಥ ವಿಶ್ವಾಸವನ್ನು ಬಹಿರಂಗವಾಗಿ ವ್ಯಕ್ತಪಡಿಸಿದ್ದಾರೆ. ಇದರ ನಡುವೆ ಸೋಮಣ್ಣ ಮತ್ತು ಯಡಿಯೂರಪ್ಪ ಹೈಕಮಾಂಡ್ ಭೇಟಿಗೆ ಸಂಬಂಧಪಟ್ಟಂತೆ ನಾನು ವಿಘ್ನೇಶ್ವರ ಇದ್ದ ಹಾಗೆ, ಸೋಮಣ್ಣ ಸುಬ್ರಹ್ಮಣ್ಯ ಇದ್ದ ಹಾಗೆ ಅಂತ ಹೇಳಿದ್ದಾರೆ. ಈಗ ಯಡಿಯೂರಪ್ಪ ಜೊತೆ ಇದ್ದೇವೆ, ಅವರನ್ನು ನಂಬಿದ್ದೇವೆ, ಕೊಟ್ಟರೆ ಅವರ ದೊಡ್ಡತನ, ಕೊಡದೇ ಇದ್ರೆ ನಮ್ಮ ಹಣೆ ಬರಹ, ಇನ್ನೊಬ್ಬರ ಹತ್ತು ಹೋಗಿ ನಾನು ಕೈ ಚಾಚೋದಿಲ್ಲ ಅಂತ ಮಾಧುಸ್ವಾಮಿ ಹೇಳ್ತಾರೆ. ಒಂದು ಬಾರಿ ಬೇಜಾರಾದರೆ ಮತ್ತೊಮ್ಮೆ ನಾನು ಹೋಗೋದಿಲ್ಲ ಅಂತ ಹೇಳಿದ್ದಾರೆ.
ಅಲ್ಲ, ನನಗೆ ಬರೇ ಬರೇ ನೊಣಬ್ರೆ ನನ್ನ ಹೆಸರು ಪ್ರಸ್ತಾಪ ಮಾಡ್ತಾಯಿಲ್ಲ, ನೀವೆಲ್ಲ ಮಾಡ್ತಾ ನೀವೆಲ್ಲ ನೋಡ್ಬ್ರ? ಹಾಂ, ಒಂದು ಮಾತು ಹೇಳ್ತೀವಿ, ನಾವೊಂದು ಮೇಜರ್ ಕಮ್ಯುನಿಟಿ, ತಪ್ಪು ತಿಳ್ಕೊಬಾರ್ದು ಯಾರು. ನಮ್ಮಲ್ಲಿ ಲೀಡರ್ಶಿಪ್ಗೆ ಏನು ಪ್ರಶ್ನೆ ಬರುತ್ತೆ, ಎಲ್ಲ ಬಳಗನೂ ಒಟ್ಟಿಗೆ ತಗೊಂಡು ಹೋಗ್ಬೇಕಾಗತ್ತೆ. ದಾವಣಗೆರೆಯಲ್ಲಿ ಯಾರಿಗೆ ಕೊಡ್ತೀವಿ, ಶಿವಮೊಗ್ಗದಾಗ ಯಾರಿಗೆ ಕೊಡ್ತೀವಿ, ಬಿಜಾಪುರಲ್ಲಿ ಯಾರಿಗೆ ಕೊಡ್ತೀವಿ ಅಂತ ನೋಡಿದಾಗ ಅಲ್ಲಿರೋ ಒಂದೊಂದು ಒಂದೊಂದು ಬಳಗನೂ ಎಲ್ಲರೂ ಅಂತೂ ಗುರುತಿಸಿ ಕೊಡಬೇಕಾಗತ್ತೆ. ಆ ಸ್ಥಿತಿನಲ್ಲಿ ಈವರೆಗೂ ನಮಗೆ ಕೊಟ್ಕೊಂಬಂದವ್ರೆ. ಪೊಲಿಟಿಕಲ್ ಪಾರ್ಟಿಲಿ ನಮಗೆ ಗುರುತಿಸೋದು ಯಾಕೆ ಅಂದರೆ, ಒಂದು ಐದು ಪಾರ್ಲಿಮೆಂಟ್ ಕ್ಷೇತ್ರದಲ್ಲಿ ಈ ಬಳಗ ಇದೆ, ಇವ್ರಿಗೆಲ್ಲಾರ ಒಂದು ಕಡೆ ಕೊಟ್ಟರೆ ಇನ್ನೊಂದು ಕಡೆ ಬೋಟ್ಗಳು ಬ್ಯಾಲೆನ್ಸ್ ಮಾಡೋಕ್ಕಾಗತ್ತೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.